मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸಂಜೆಯ ಒಂದು ನೇರ ಪ್ರಸಾರದ ಚರ್ಚೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ಚರ್ಚೆಗೆ ತರ್ತಾ ಇರ್ತಕ್ಕಂಥ ವಿಷಯ ಏನು ಅಂತಂದ್ರೆ, ಕರ್ನಾಟಕದ ಬಿಜೆಪಿ ಕಳೆದ ಎರಡು ದಿನಗಳಿಂದ ಬೆಲೆ ಏರಿಕೆ ಬಗ್ಗೆ ಪ್ರತಿಭಟನೆ ನಡೆಸ್ತಾ ಇದೆ. ಆದ್ರೆ ಏನು ಮಾಖರಿ ಅಂತಂದ್ರೆ, ಆ ಇದೇ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಸಿಲಿಂಡರ್ ಬೆಲೆಯನ್ನ ಐವತ್ತು ರೂಪಾಯಿ ಜಾಸ್ತಿ ಮಾಡಿದೆ. ಹಾಗೆ ಅಬಕಾರಿ ಸುಂಕವನ್ನ ಎರಡೆರಡು ರೂಪಾಯಿ ಅಂದ್ರೆ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಎರಡೆರಡು ಒಟ್ಟು ನಾಲ್ಕು ರೂಪಾಯಿಗಳನ್ನ ಹೆಚ್ಚಳ ಮಾಡಿದೆ. ಇದು ಜನರಿಗೆ ಬರೆ ಮೇಲೆ ಬೇರೆ, ಹಾಲಿನ ಬೆಲೆ ಏರಿಕೆ ಜಾಸ್ತಿ ಆಯ್ತು, ವಿದ್ಯುತ್ ಬೆಲೆ ಏರಿಕೆ ಜಾಸ್ತಿ ಆಯ್ತು, ಕುಡಿಯೋ ನೀರಿನ ಬೆಲೆ ಮೈಸೂರು ಬೆಂಗಳೂರಲ್ಲಿ ಜಾಸ್ತಿ ಆಯ್ತು. ಸೊ ಇಂತಹ ಸಂದರ್ಭಗಳಲ್ಲಿ ಬೆಲೆ ಏರಿಕೆ ಮೇಲೆ ಬೆಲೆ ಏರಿಕೆ, ಇದು ಜನರಿಗೆ ಆಗ್ತಾ ಇರ್ತಕ್ಕಂಥ ಶಾಕ್ ಮೇಲೆ ಶಾಕ್. ಜೊತೆಗೆ ಇಡೀ ಜಾಗತಿಕ ಮಟ್ಟದಲ್ಲಿ ಕೂಡ ಏನು ಅಮೆರಿಕದ ಡೊನಾಲ್ಡ್ ಟ್ರಂಪ್ ಅವರ ಒಂದು ಆರ್ಥಿಕ ನೀತಿ ಇಡೀ ವಿಶ್ವವನ್ನ ಅಲುಗಾಡಿಸ್ತಾ ಇದೆ, ಶೇರ್ ಮಾರ್ಕೆಟ್ ಕುಸಿತಾ ಇದೆ ಮತ್ತು ಭಾರತದ ಕೃಷಿಯ ಕ್ಷೇತ್ರದ ಮೇಲೆ ಕೂಡ ಸಾಕಷ್ಟು ಪರಿಣಾಮ ಬೀರ್ತಾ ಇದೆ. ಇವೆಲ್ಲವನ್ನ ಕುರಿತಂತೆ ಚರ್ಚೆ ಮಾಡೋಣ. ನಮ್ಮ ಜೊತೆ ಮಾತನಾಡ್ತಾರೆ ಒಂದು ಸಿಪಿಎಂ ಪಕ್ಷದ ಕಾರ್ಯದರ್ಶಿಗಳಾದಂತಹ ರೈತ ಮುಖಂಡರಾದಂತಹ ಡಿ ಎಲ್ ಕೃಷ್ಣೇಗೌಡರು. ನಮಸ್ಕಾರ ಸರ್.
ನಮಸ್ಕಾರ
ಹಾ, ಈಗ ನಮ್ಮ ಮುಂದೆ ಇರ್ತಕ್ಕಂಥ ಸರ್, ಬೆಲೆ ಏರಿಕೆ ಜನರಿಗೆ ಸಾಕಷ್ಟು ಕಾಡ್ತಾ ಇದೆ ಮತ್ತು ಸುಡುತ್ತಾ ಇದೆ ಬೇಸಿಗೆ ಬಿಸಿಲಿಗಿಂತ ಹೆಚ್ಚಾಗಿ. ತಾವು ಇದನ್ನ ಹೇಗೆ ಗಮನಿಸ್ತೀರಾ?
ಸರ್. ಇದು ಬೆಲೆ ಏರಿಕೆ ಅನ್ನೋದೇನಿದೆ, ಇದೊಂದು ರೀತಿ ಪರೋಕ್ಷವಾಗಿ ಜನಗಳ ಮೇಲೆ ತೆರಿಗೆ ಹಾಕ್ತಕ್ಕಂಥ ಒಂದು ವಿಧಾನ.
ಹ್ಮ್
ಬೆಲೆ ಏರಿಕೆ ಜನತೆಯ ಜೀವನ ವೆಚ್ಚವನ್ನು ಹೆಚ್ಚು ಮಾಡುತ್ತೆ.
ಹ್ಮ್
ಅವ್ರ ಅಳಿದುಳಿದ ಸೇವಿಂಗ್ಸ್ ಏನಿದಾವೆ, ಸೇವಿಂಗ್ಸ್ ನಾವು ಜೇಬಲ್ಲಿ ಉಳಿದಂಗೆ ಮಾಡಿ ಇಡೀ ಜನರನ್ನ ಒಂದ್ ರೀತಿ ಆ ಪಾಪಗಳನ್ನಾಗಿ ಮಾಡ್ತಕ್ಕಂಥ ಯೋಜನೆ ಇದು.
ಹ್ಮ್
ಹಾಗಾಗಿ ಪೆಟ್ರೋಲಿಯಂ ಉತ್ಪನ್ನಗಳು, ಮುಖ್ಯವಾಗಿ ಅಡಿಗೆ ಅನಿಲ, ಡೀಸೆಲ್, ಪೆಟ್ರೋಲ್ಗಳ ಮೇಲೆ ಇಲ್ಲಿನ ಕಾಂಗ್ರೆಸ್ ರಾಜ್ಯ ಸರ್ಕಾರ ಎರಡು ರೂಪಾಯಿ ಬೆಲೆ ಹೆಚ್ಚಳವನ್ನ ಮಾಡಿತ್ತು.
ಹ್ಮ್
ಎರಡು ರೂಪಾಯಿ ಬೆಲೆ ಹೆಚ್ಚಳ ಮಾಡಿದ್ದು ಕೂಡ ಒಂದು ಜನವಿರೋಧಿಯಾದ ನಿಲುವು. ಅದರಲ್ಲಿ ಯಾವುದೇ ಒಂದು ಜನಪರವಾಗಿರ್ತಕ್ಕಂಥ ಅಂಶಗಳಿಲ್ಲ.
ಹ್ಮ್
ಯಾಕೆ ಜನಪರವಾದ ಅಂಶಗಳಿಲ್ಲ ಅಂತ ಹೇಳಿದ್ರೆ, ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಹೆಚ್ಚಳ ಆಗುವುದು ಪರೋಕ್ಷವಾಗಿ ಇತರ ಎಲ್ಲಾ ಉತ್ಪನ್ನಗಳ ಬೆಲೆ ಹೆಚ್ಚಳಕ್ಕೆ ಕಾರಣ ಆಗುತ್ತೆ.
ಹೌದು.
ಅದರಿಂದ ಜನಸಾಮಾನ್ಯರ ಮೇಲೆ ಈಗಾಗಲೇ ಜನ ಬೆಲೆ ಏರಿಕೆಯಿಂದ ತತ್ತರಿಸ್ತಾ ಇದ್ದಾರೆ.
ಹ್ಮ್
ಹೀಗಿರುವಾಗ ರಾಜ್ಯ ಸರ್ಕಾರ ಒಂದು ಕಡೆ ವಿದ್ಯುತ್ತಿನ ಬೆಲೆ, ಇನ್ನೊಂದು ಕಡೆ ಇದು ಡೀಸೆಲ್ ಮೇಲಿನ ಬೆಲೆ ಈ ರೀತಿ ಹೆಚ್ಚಳ ಮಾಡಿ ಇಲ್ಲಿ ಕರ್ನಾಟಕದ ಜನರನ್ನ ಸಂಕಷ್ಟಕ್ಕೆ ನೂಕಿತ್ತು.
ಹ್ಮ್.
ಇದೇ ಸಂದರ್ಭದಲ್ಲಿ ಮೋದಿ ಸರ್ಕಾರ ಜೊತೆಗೆ ಇಲ್ಲಿ ಬಿಜೆಪಿಯವರು ಕರ್ನಾಟಕ ರಾಜ್ಯ ಸರ್ಕಾರದ ಬೆಲೆ ಏರಿಕೆ ನೀತಿ ವಿರುದ್ಧ ಪ್ರತಿಭಟನೆ ಆರಂಭಿಸಿರುವಾಗ
ಹ್ಮ್.
ಮೋದಿ ಸರ್ಕಾರ ಈಗ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲಿನ ಅಬಕಾರಿ ಸುಂಕವನ್ನು ಹೆಚ್ಚು ಮಾಡಿದ್ದಾರೆ ತಲಾ ಎರಡು ರೂಪಾಯಿ.
ಹ್ಮ್.
ಮತ್ತೆ ಅದರ ಪರಿಣಾಮ ಅಡುಗೆ ಅನಿಲದ ಬೆಲೆಯನ್ನ ಸಿಲಿಂಡರ್ಗೆ ಐವತ್ತು ರೂಪಾಯಿ ಹೆಚ್ಚು ಮಾಡಿದ್ದಾರೆ. ಮತ್ತೆ ಇದು ಇಲ್ಲಿ ತನಕ ಯಾವ್ದೋ ಉಜ್ವಲ ಗ್ಯಾಸ್ ಯೋಜನೆ ಕೊಟ್ಟಿರೋರ್ನ ವಿನಾಯಿತಿ ಮಾಡ್ತಾ ಇದ್ರು.
ಹ್ಮ್ ಈಗ ಅವ್ರಿಗೂ ಸೇರಿಸಿದೆ ಇದು.
ಈಗ ಅವರನ್ನು ಸೇರಿಸಿ ಐವತ್ತು ರೂಪಾಯಿನ ಬೆಲೆ ಹೆಚ್ಚಳವನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ಜನತೆಯನ್ನ ಬರ್ಬಾದ್ ಮಾಡ್ತಕ್ಕಂತ ಮೋದಿ ಸರ್ಕಾರದ ನೀತಿಯ ಮುಂದುವರಿಕೆ.
ಹ್ಮ್.
ಅಬಕಾರಿ ಸುಂಕವನ್ನು ಯಾಕೆ ಹೆಚ್ಚು ಮಾಡಿದ್ದಾರೆ ಅಂತ ಹೇಳಿದ್ರೆ, ಇಂಟರ್ನ್ಯಾಷನಲ್ ಕ್ರೂಡ್ ಆಯಿಲ್ ಪ್ರೈಸ್ ಕಡಿಮೆ ಆಗಿದೆ.
ಹ್ಮ್.
ಕ್ರೂಡ್ ಆಯಿಲ್ ಪ್ರೈಸ್ ಕಡಿಮೆ ಆಗಿರೋದ್ರ ಲಾಭ ಗ್ರಾಹಕರಿಗೆ ವರ್ಗಾವಣೆ ಆಗ್ಬೇಕಿತ್ತು.
ಹಾ ಹೌದು.
ಹಿಂದಿನ ಯು ಪಿ ಎ ಸರ್ಕಾರ ಮತ್ತು ಈಗಿನ ಎನ್ ಡಿ ಎ ಸರ್ಕಾರ ಎರಡನ್ನೂ ಕೂಡ ಅಂತಾರಾಷ್ಟ್ರೀಯ ಮಾರುಕಟ್ಟೆನಲ್ಲಿ ಕ್ರೂಡ್ ಆಯಿಲ್ ಬೆಲೆ ಹೆಚ್ಚಾದಾಗೆಲ್ಲ
ಹ್ಮ್. ಹ್ಮ್.
ಅದರ ಹೊರೆಯನ್ನ, ಅಂದ್ರೆ ಕೇಂದ್ರ ಸರ್ಕಾರ ತನಗೆ ಬರ್ತಕ್ಕಂಥ ಲಾಭವನ್ನು ಕಡಿಮೆ ಮಾಡ್ಕೊಳ್ಳುತ್ತೆ ಮಾಡ್ಕೋಬಾರದು ಅನ್ನೋ ಕಾರಣಕ್ಕಾಗಿ ಆ ಬೆಲೆ ಏರಿಕೆ ಇಳಿಕೆಯನ್ನ ಜನರಿಗೆ ಲಾಭವಾಗಿ ವರ್ಗಾಯಿಸೋದ್ರ ಬದಲಾಗಿ ಬೆಲೆ ಒಂದೇ ಸಮ ಜನರಿಗೆ ಉಳಿಬೇಕು, ಕೇಂದ್ರ ಸರ್ಕಾರಕ್ಕೆ ಲಾಭ ಬರುವಂಗ ಒಂದು ಯೋಜನೆಯನ್ನು ರೂಪಿಸಿದ್ದಾರೆ.
ಹ್ಮ್. ಹ್ಮ್.
ಇದು ಹೆಂಗ್ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ, ಈಗ ಉದಾಹರಣೆಗೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಒಂದು ಬ್ಯಾರೆಲ್ ಬೆಲೆ ನೂರು ರೂಪಾಯಿ ಇದ್ದಾಗ
ಹ್ಮ್.
ಕೇಂದ್ರ ಸರ್ಕಾರ ಫಿಫ್ಟಿ ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ರೆ ಕೇಂದ್ರ ಸರ್ಕಾರಕ್ಕೆ ಐವತ್ತು ರೂಪಾಯಿ ಲಾಭ ಬರುತ್ತೆ.
ಹ್ಮ್. Yes sir.
ಅದಕ್ಕೆ ಅವರು ಐವತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತಾರೆ, ಜನಕ್ಕೆ ನೂರ ಐವತ್ತು ರೂಪಾಯಿ ಸಿಗುತ್ತೆ ಅವಾಗ.
ಹ್ಮ್. ಹ್ಮ್.
ಇಂಟರ್ನ್ಯಾಷನಲ್ ಕ್ರೂಡ್ ಆಯಿಲ್ ಪ್ರೈಸ್ ನಲ್ವತ್ತು ರೂಪಾಯಿ ಆದಾಗ ಕೇಂದ್ರ ಸರ್ಕಾರ ಐವತ್ತು ಪರ್ಸೆಂಟೇ ಟ್ಯಾಕ್ಸ್ ಹಾಕಿದ್ರೆ ಕೇಂದ್ರ ಸರ್ಕಾರಕ್ಕೆ ನಲ್ವತ್ತು ರೂಪಾಯಿ ಲಾಭ ಬರುತ್ತೆ.
ಹ್ಮ್. ಹ್ಮ್.
ನಲ್ವತ್ತು ಪ್ಲಸ್ ಎಂಬತ್ತು ನೂರ ಇಪ್ಪತ್ತು ರೂಪಾಯಿಗೆ ಜನಕ್ಕೆ ಸಿಗ್ಬೇಕು.
ಹ್ಮ್.
ಅಂದ್ರೆ ಜನಕ್ಕೆ ಮೂವತ್ತು ರೂಪಾಯಿ ಚೀಪಾಗಿ ಸಿಗ್ತಾ ಇತ್ತು.
ಹೌದು.
ಅದಕ್ಕೆ ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಬಂದಿದೆ ಯು ಪಿ ಎ ಕಾಲದಿಂದನೂ ಅಂತ ಹೇಳಿದ್ರೆ, ಕ್ರೂಡ್ ಆಯಿಲ್ ಪ್ರೈಸ್ ಕಡಿಮೆ ಆದ ತಕ್ಷಣ ಕೇಂದ್ರ ಸರ್ಕಾರ ತನಗೆ ಬರ್ತಕ್ಕಂಥ ಲಾಭವನ್ನ ಐವತ್ತು ರೂಪಾಯಿನೇ ಕಾನ್ಸ್ಟೆಂಟ್ ಮೇಂಟೈನ್ ಮಾಡೋಕೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನೂರು ರೂಪಾಯಿ ಇದ್ದಾಗ ಅಬಕಾರಿ ಸುಂಕ ಐವತ್ ಪರ್ ಫಿಫ್ಟಿ ಪರ್ಸೆಂಟ್ ಇದ್ರೆ ಎಂಬತ್ತು ರೂಪಾಯಿ ಇಳಿದ ತಕ್ಷಣ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಮಾಡ್ಬಿಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಏನ್ ಲಾಭ ಬರ್ಬೇಕು ಅಷ್ಟು ಬರ್ತಾನೆ ಇರ್ಬೇಕು,
ಬರ್ತಾನೆ ಇರ್ಬೇಕು. ಹ್ಮ್.
ಇಲ್ಲಿ ಜನರಿಗೆ ಅದರ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಏನು ಬೆಲೆ ಇಳಿಕೆ ಆಗುತ್ತೆ, ಆ ಬೆಲೆ ಇಳಿಕೆಯ ಲಾಭ ಜನರಿಗೆ ವರ್ಗಾವಣೆ ಆಗದೆ ಇದ್ದಂಗೆ ನೋಡ್ಕೊಳ್ತಾ ಇದ್ದಾರೆ.
ಹ್ಮ್.
ಹಾಗಾಗಿ ಮೋದಿ ಸರ್ಕಾರ ಮತ್ತು ಈಗಿನ ಎನ್ ಡಿ ಎ ಸರ್ಕಾರ ಏನಿದೆ, this is a pro corporate, anti poor, anti Dalit, anti farmers government.
hmm ಹ್ಮ್.
ಅದನ್ನ ಅವ್ರು ಮುಂದುವರಿಸ್ತಾ ಇದ್ದಾರೆ.
ಹ್ಮ್.
ಹಾಗಾಗಿ ಜನ ಇದನ್ನ ಅರ್ಥ ಮಾಡ್ಕೋಬೇಕು. ಜನ ಇದನ್ನ ಅರ್ಥ ಮಾಡ್ಕೊಂಡು ಇಡೀ ದೇಶದಲ್ಲಿ ಬೀದಿಗಿಳಿದು ಹೋರಾಟ ಮಾಡ್ಬೇಕು ಈ ಸರ್ಕಾರದ ವಿರುದ್ಧ.
ಹ್ಮ್ ಹ್ಮ್ ಹ್ಮ್.
ಅಲ್ಲ, ಈಗ ಬಿಜೆಪಿ ಅವರು ಈಗಾಗಲೇ ಪ್ರತಿಭಟನೆ ಶುರು ಮಾಡಿದ್ದಾರೆ, ಏನು ಬೆಲೆ ಏರಿಕೆ ವಿರುದ್ಧ ನಮ್ಮ ಹೋರಾಟ ಅಂತ ಹೇಳ್ತಾರೆ.
ಅಲ್ಲ, ಈಗ ಅವರ ಪ್ರತಿಭಟನೆ ಮತ್ತು ಆತ್ಮವಂಚಕತನ ಎಲ್ಲಿದೆ ಅಂತ ಹೇಳಿದ್ರೆ, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾ ಇದ್ರು, ಐವತ್ತು ರೂಪಾಯಿ ಏನು ಹೊರೆ ಆಗಲ್ಲ ಸಿಲಿಂಡರ್ ಬೆಲೆ ಹೆಚ್ಚಳ.
ಹಾ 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 ಎಸ್ ಎಸ್ ಹಾ, ಹಿಪಾಕ್ರಸಿ ಅಲ್ವಾ ಇದು?
ಅರೆ ನಾನ್ಸೆನ್ಸ್, ಏನ್ ಮಾತಾಡ್ತಾ ಇದೀರಿ?
ಹಾ ಹಾ
ಎರಡು ರೂಪಾಯಿ ಬೆಲೆ ಹೆಚ್ಚಳ ಹೆಚ್ಚಳ ಆಗುದಾದ್ರೆ ಐವತ್ತು ರೂಪಾಯಿ ಬೆಲೆ ಹೆಚ್ಚಳ ಹೆಚ್ಚಳ ಆಗಲ್ವಾ?
ಹಾ ಆರು ರೂಪಾಯಿ. ಹಾ ಹೌದು, ನೀವು ಎರಡು ರೂಪಾಯಿ ಪೆಟ್ರೋಲ್ ಡೀಸೆಲ್ ಬೆಲೆ ಎರಡು ರೂಪಾಯಿ ಜಾಸ್ತಿ ಆಗೋದಾದ್ರೆ ಐವತ್ತು ರೂಪಾಯಿ ಡೀಸೆಲ್.
ಎರಡು ರೂಪಾಯಿ ಡೀಸೆಲ್ ಬೆಲೆ ಮಾತ್ರ ಹೆಚ್ಚಳ ಮಾಡಿದ್ರು ರಾಜ್ಯ ರಾಜ್ಯ ಸರ್ಕಾರ, ಪೆಟ್ರೋಲ್ ಬೆಲೆಯನ್ನು ಹೆಚ್ಚಳ ಮಾಡಲಿಲ್ಲ.
ಹಾ ಹೌದು ಹೌದು ಹಾ
ಡೀಸೆಲ್ ಬೆಲೆ ಎರಡು ರೂಪಾಯಿ ಹೆಚ್ಚಳ ಮಾಡುದು ರಾಜ್ಯದ ಜನತೆಗೆ ಹೊರೆ ಆಗುದಾದ್ರೆ, ಕೇಂದ್ರ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ತಲಾ ಎರಡು ರೂಪಾಯಿ ಅಬಕಾರಿ ಸುಂಕವನ್ನು ಹೆಚ್ಚು ಮಾಡಿರುವುದು ಮತ್ತು ಸಿಲಿಂಡರ್ ಬೆಲೆಯನ್ನ ಐವತ್ತು ರೂಪಾಯಿ ಹೆಚ್ಚಿರೋದು ಹೊರೆ ಆಗಲ್ವಾ?
ಹ್ಮ್ ಹ್ಮ್
ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ ಅವರು ಹೇಳ್ತಾರೆ ಇದೇನ್ ಹೊರೆ ಅಂತ ಅನ್ಸಲ್ಲ ನನಗೆ ಅಂತ.
ಹ್ಮ್
ಅಂದ್ರೆ ಈ they are talking complete rubbish.
Rubbish, blindly blindly ಆಗಿ ಮಾತಾಡ್ತಾರ ಅಥವಾ ಜನನ್ನ ಮೋಸ, ವಂಚಕತನ, ಮೋಸ.
No no it is not ಬ್ಲೈಂಡ್, ಅದೊಂದು ವಂಚಕತನ,
ಹೌದು ಹೌದು ಹೌದು. ಮತ್ ಜನಕ್ಕೆ ಜನಕ್ಕೆ
ಅದೊಂದು ಮೋಸ. ನೀವು ಬ್ಲೈಂಡ್ ಕುರುಡು ಕುರುಡಾಗಿ ಮಾತಾಡೋದಲ್ಲ ಅದು, ಅದೊಂದು ಮೋಸ.
ಹಾ ಹ್ಮ್ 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 ಹ್ಮ್
ಅದರಿಂದ ಬಿಜೆಪಿಯವರಿಗೆ ಏನಾದ್ರೂ ನಿಜವಾಗಿಯೂ ಕರ್ನಾಟಕದ ಜನರ ಬಗ್ಗೆ ಕಾಳಜಿ ಇದ್ದಿದ್ರೆ ಯಾವ ಪ್ರತಿಭಟನೆಯನ್ನ ಕಾಂಗ್ರೆಸ್ ವಿರುದ್ಧ ಶುರು ಮಾಡಿದ್ರು ಅವರು ಅಲ್ಲಿ ಮೋದಿ ಪ್ರತಿಕೃತಿಯನ್ನು ದಹಿಸ ದಹಿಸಬೇಕಾಗಿತ್ತು, ಮೋದಿಯ ವಿರುದ್ಧನೂ ಘೋಷಣೆ ಕೂಗ್ಬೇಕಿತ್ತು.
ಹ್ಮ್ ಹ್ಮ್ ಹೌದು. ಹ್ಮ್
ಹಾಗಾಗಿ ಅವರು ಬೆ ಎಲ್ಲಾ ವಸ್ತುಗಳ ಪೆಟ್ರೋಲಿಯಂ ಉತ್ಪನ್ನಗಳ ಬೆಲೆ ಏರಿಸಿರ್ತಕ್ಕಂಥ ಮೋದಿಯನ್ನ ಹೊಗಳಿ ಜಿಂದಾಬಾದ್ ಕೂಗಿ ಕೇವಲ ಡೀಸೆಲ್ ಮೇಲೆ ಎರಡು ರೂಪಾಯಿ ಹೆಚ್ಚಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುದು it is a complete politically motivated movement.
ಹ್ಮ್ ಹ್ಮ್ Movement, yes.
ಅಲ್ಲಿ ಜನತೆಯ ಯಾವ ಹಿತಾಸಕ್ತಿಯೂ ಇಲ್ಲ.
ಹ್ಮ್
ಹಾಗಾಗಿ B J P is always a party of double standard.
Hmm hmm
They are proved again that they are double standard party.
Yes yes ಹಾ, ಇನ್ನು ಇಂಟರ್ನ್ಯಾಷನಲ್ ವಿಷಯಕ್ಕೆ ಬಂದ್ರೆ ಸರ್, ನಾ ಆಗ್ಲೇ ಹೇಳ್ತಾ ಇದ್ದೆ ಇಂಟ್ರೊಡಕ್ಷನ್ ಅಲ್ಲಿ, ಅಮೆರಿಕಾದ ನೀತಿ ಇಡೀ ವಿಶ್ವದ ಆರ್ಥಿಕತೆಯನ್ನ ದೊಡ್ಡ ಮಟ್ಟಕ್ಕೆ ಕುಸಿಯೋಂಗ್ ಕಾರಣ ಮಾಡ್ತಾ ಇದೆ. ಅದರಲ್ಲೂ ಭಾರತದ ಕೃಷಿ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ರೈತನಿಗೆ, ಭಾರತ ರೈತನಿಗೆ ಹೆಚ್ಚು ಸಂಕಷ್ಟ ಅನುಭವಿಸಬೇಕಾದಂತ ಸ್ಥಿತಿ ಇದೆ ಅಂತ ಕೂಡ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ತಾವೇ ಹೇಗೆ ಹೇಳ್ತಾರೆ?
ಅಲ್ಲ, ಈಗ ಅಮೆರಿಕ ಏನ್ ಮಾಡ್ತಾ ಇದೆ ರೆಸಿಪ್ರೋಕಲ್ ಟ್ಯಾರಿಫ್ ಅನ್ನುವ ಹೆಸರಿನಲ್ಲಿ,
ಹ್ಮ್ ಹ್ಮ್
ಅದು ಅಮೆರಿಕಕ್ಕೆ ಯಾವುದೇ ಕಾರಣಕ್ಕೂ ಒಳ್ಳೆಯದನ್ನು ಮಾಡಲ್ಲ.
ಹ್ಮ್ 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 first of all hmm
First of all ಅಮೆರಿಕದ ಕೈಗಾರಿಕಾ ಉತ್ಪನ್ನ ಏನು ತುಂಬಾ ಮೇಲೆ ಕೊಟ್ಟೋಗ್ಬಿಡಲ್ಲ.
ಹ್ಮ್
ಅಮೆರಿಕದ ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ಏನು ಹಾಗಾಗಿ ಕರ್ಕೋಗಲ್ಲ.
ಹ್ಮ್
ಇದರಿಂದ ಇಡೀ ಜಗತ್ತಿನ ಒಟ್ಟು ಆರ್ಥಿಕ ಬೆಳವಣಿಗೆ ಮೇಲೆ ಪ್ರತಿಕೂಲ ಪರಿಣಾಮ ಉಂಟಾಗುತ್ತೆ.
ಹ್ಮ್
ಅದು ಬಿಟ್ಟರೆ ಯಾರಿಗೂ ಇದರಿಂದ ಒಳ್ಳೇದಾಗಲ್ಲ. ಟ್ರಂಪ್ ಅವರ ಹುಚ್ಚುಚ್ಚು ಈ ಟ್ಯಾರಿಫ್ ಹೈಕ್ ಪ್ರಪೋಸಲ್ಗಳಿಂದ ಯಾವುದೇ ದೇಶಕ್ಕೂ ಒಳ್ಳೇದಾಗಲ್ಲ.
ಹ್ಮ್
ಇನ್ಸ್ಟೆಡ್ ಎಲ್ಲ ದೇಶಕ್ಕೂ ತೊಂದರೆ ಆಗುತ್ತೆ, ಅಮೆರಿಕಕ್ಕೆ ಹೆಚ್ಚೇ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್
ಯಾಕೆಂತ ಹೇಳಿದ್ರೆ ಏನ್ ಅಮೆರಿಕ ಇಂಪೋರ್ಟ್ ಮಾಡ್ಕೊಳ್ತಾ ಇದೆ,
ಹ್ಮ್
ಅವಾಗ ಜನ American people has to pay more
more tax, more price,
more price.
Hmm
The American government is going to collect more money from the common people.
Hmm hmm hmm
ಹಾಗಾಗಿ they are not banning imports, they are only taxing imports.
hmm
That is very important.
ಹ್ಮ್ ಅಂದ್ರೆ ಜನ
ಬೇಕಾದ್ರೆ ಜನ ಅವ್ರಿಗೆ ಆ ವಸ್ತು ಬೇಕು ಅಂದ್ರೆ ತರಿಸ್ಕೊಳ್ತಾರೆ.
ಇಲ್ಲ ಅಂದ್ರೆ ತಗೋಬಾರ್ದು.
ಓಕೆ.
ಹ್ಮ್ ಹ್ಮ್ ಹ್ಮ್
ಎರಡನೇದು ಬಹಳ ಮುಖ್ಯವಾಗಿ, ಈಗ ಅವರು ಯಾವ್ದೋ ಒಂದು ಉತ್ಪನ್ನದ ಮೇಲೆ ಒಂದು ಟ್ಯಾಕ್ಸ್ ಹಾಕ್ತಾರೆ ಅಂತ, ಒಂದು ಮೊಬೈಲ್ ಮೇಲೆ ಒಂದು ಟ್ಯಾಕ್ಸ್ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
But that mobile components are produced in tens and hundreds of countries.
ಹ್ಮ್
ಹಾಗಾಗಿ ನೀವು ಯಾವ ದೇಶದ ಮೇಲೆ ತೆರಿಗೆ ಹಾಕ್ತೀರಿ, ನೀವು ಯಾವ ದೇಶದ ಉತ್ಪನ್ನ ಅಂತ ಹೇಳ್ತೀರಿ ಅದನ್ನ.
ಹ್ಮ್ ಹ್ಮ್
ಓಕೆ, ಅದರಿಂದ ಈ ರೀತಿ ಸುಂಕ ಹೆಚ್ಚಳ ಮಾಡೋದ್ರಿಂದ ಅಮೆರಿಕಕ್ಕೆ ಏನು ಲಾಭ ಆಗಲ್ಲ.
ಹ್ಮ್ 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 ಹ್ಮ್
ಈಗ ಚೀನಾದವ್ರು ಏನ್ ಮಾಡ್ತಿದ್ದಾರೆ, they are going to ban American Hollywood movies, we will ban ಅಂತ ಹೊರಟಿದ್ದಾರೆ.
ಹ್ಮ್
ನಾವು ಅಮೆರಿಕದ ಎಲ್ಲ ಉತ್ಪನ್ನಗಳಿಗೆ ಅಷ್ಟೇ ತೆರಿಗೆಯನ್ನು ವಿಧಿಸ್ತೀವಿ ಅಂತ ಹೊರಟಿದ್ದಾರೆ.
ಹ್ಮ್
Then how American farmers will get profit?
ಹ್ಮ್
ಅಮೆರಿಕದ ಎಲ್ಲ ಅಗ್ರಿಕಲ್ಚರ್ ಪ್ರೊಡ್ಯೂಸ್ ಗಳನ್ನ ನಾವು ಪರ್ಚೇಸ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ ಚೀನಾದವ್ರೀಗ.
ಹ್ಮ್ ಹ್ಮ್ ಹ್ಮ್
Then how it help American farmers?
ಈಗ ಇಂಡಿಯಾದವರು ಇಂಡಿಯಾದವರು ನೂರ್ ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತಾರೆ ಅವ್ರಿಗೆ. ಸೊ ನಾವು ಪ್ರತಿ ತೆರಿಗೆ ನೂರ್ ಪರ್ಸೆಂಟ್ ಹಾಕಿದ್ರೆ ನಾವು ನಾವು ಕೂಡ ಅಂದ್ರೆ ಅಲ್ಲಿ ಯಾವ ರೀತಿ ಇದು ವರ್ಕ್ ಆಗುತ್ತೆ ಇದು?
ಇಲ್ಲ, ಈಗ ಇಂಡಿಯಾ ಸರ್ಕಾರಕ್ಕೆ ಅವ್ರ ಮೇಲೆ ನೂರು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತಕ್ಕಂತ ಯಾವುದೇ ಗಟ್ಸ್ ಇಲ್ಲ. Not only that, they are all ಎಲ್ಲಾ ಅಗ್ರಿಕಲ್ಚರ್ ಗೂಡ್ಸ್ ಮೇಲೆ ಇರ್ತಕ್ಕಂಥ ಟ್ಯಾಕ್ಸ್ ಗಳನ್ನ ಕಡಿಮೆ ಮಾಡ್ತೀವಿ ಅಂತ ಮಾತಾಡ್ತಾ ಇದ್ದಾರೆ.
ಹೌದು ಹೌದು.
ಅಮೆರಿಕದ ಹಾಲಿನ ಉತ್ಪನ್ನಗಳ ಮೇಲಿನ ತೆರಿಗೆ ಕಡಿಮೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಹಾರ್ಟಿಕಲ್ಚರ್ ಕ್ರಾಪ್ಗಳ ಮೇಲೆ ತೆರಿಗೆ ಕಡಿಮೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಇದು ಇಂಡಿಯನ್ ಅಗ್ರಿಕಲ್ಚರ್ ನ completely it will ruin, ಹಾಳು ಮಾಡುತ್ತೆ.
hmm hmm ಹ್ಮ್
ಆಲ್ರೆಡಿ ಆ ದೇಶಗಳಲ್ಲಿ ಹೈಲಿ ಸಬ್ಸಿಡೈಸ್ಡ್ ಅಗ್ರಿಕಲ್ಚರ್ ಪ್ರೊಡಕ್ಷನ್ ಇದಾವೆ.
ಹ್ಮ್
They are flooding into Indian market.
S
ಹಾಗಾಗಿ we are already in crisis, Indian farmers.
hmm ಹ್ಮ್ ನಮ್ಗೆ ಇಲ್ಲಿ ಎಂ ಎಸ್ ಪಿ ಇಲ್ಲ, ಯಾವ ಸಬ್ಸಿಡಿನೂ ಇಲ್ಲ.
ಅದ್ರ ಜೊತೆಗೆ ಇನ್ನೊಂದು ಇದನ್ನ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಮೋದಿ ಸರ್ಕಾರ.
ಹಾ ಹಾ
ಏನು, ಈಗ ಒಂದು ಹೊಸ ಕಾಯ್ದೆಯ ಪ್ರಸ್ತಾವನೆಯನ್ನು ಅವರು ಇದ್ರ ಮುಂದೆ ಇಟ್ಟಿದ್ದಾರೆ,
ಹ್ಮ್ ಹ್ಮ್
ಪಾರ್ಲಿಮೆಂಟ್ ಮುಂದ್ಗಡೆ ಇಟ್ಟಿದ್ದಾರೆ.
ಹ್ಮ್
ಏನ ಕಾಯ್ದೆ?
ಏನು ಅಂತ ಹೇಳಿದ್ರೆ, ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಇದಕ್ಕೆ ಸಂಬಂಧಪಟ್ಟಂತ ಒಂದು ಡ್ರಾಫ್ಟ್ ಕಾಯ್ದೆಯನ್ನ ಅವರು ಇಟ್ಟಿದ್ದಾರೆ.
ಹ್ಮ್ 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 ಏನ್ ಸರ್ ಅದು?
ಅದ್ರ ಪ್ರಕಾರ ಏನು ಹಿಂದೆ ಮೂರು ಕೃಷಿ ಕಾಯ್ದೆಗಳನ್ನ ಇವರು ಜಾರಿಗೆ ತಂದಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಮೂರು ಕೃಷಿ ಕಾಯ್ದೆಗಳ ವಿರುದ್ಧ ನಮ್ಮ ದೇಶದ ಜನ, ರೈತರು ಬಹಳ ಮುಖ್ಯವಾಗಿ ಮುನ್ನೂರ ಎಪ್ಪತ್ತು ಮುನ್ನೂರ ಎಂಬತ್ತು ದಿನ ದೆಹಲಿಯ ಗಡಿಗಳಲ್ಲಿ ಚಳುವಳಿ ಮಾಡಿ ಆ ಏಳ್ನೂರಕ್ಕೂ ಹೆಚ್ಚಿನ ರೈತರನ್ನ ಬಲಿ ಕೊಟ್ಟು ಆ ತಮ್ಮ ಇದನ್ನ ಕೃಷಿ ಕಾಯ್ದೆಗಳು ವಾಪಸ್ ಆಗುವಂಗ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅದೇ ಕೃಷಿ ಕಾಯ್ದೆಗಳನ್ನ ಹಿಂಬಾಗಿಲಿಂದ ತರ್ತಕ್ಕಂತ ಒಂದು draft national policy framework on agricultural marketing ಅಂತ ಹೇಳುವುದು ಒಂದು ಹೊಸ ಡ್ರಾಫ್ಟ್ ನ್ಯಾಷನಲ್ ಪಾಲಿಸಿಯನ್ನ ಇಟ್ಟಿದ್ದಾರೆ, ಪ್ರಪೋಸ್ ಮಾಡಿದೆ ಕೇಂದ್ರ ಸರ್ಕಾರ.
ಹ್ಮ್ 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 ಹಾ
ಇದರ ಪ್ರಕಾರ
ಹ್ಮ್
ಏನು Union Ministry of Agriculture and Farmers Welfare ನವರು ಸರ್ಕ್ಯುಲೇಟ್ ಮಾಡಿದ್ದಾರೆ ಈ ಡ್ರಾಫ್ಟ್ ಅನ್ನ.
ಹ್ಮ್ ಹ್ಮ್ ಹ್ಮ್
ಇದ್ರ ಪ್ರಕಾರ ಏನಾಗುತ್ತೆ, ಯಾವುದೇ ಒಂದು ಬಹುರಾಷ್ಟ್ರೀಯ ಕಂಪನಿ ರೈತರ ಮನೆ ಬಾಗಿಲಿಗೆ ಹೋಗಿ ರೈತ ಉತ್ಪನ್ನಗಳನ್ನ ಖರೀದಿ ಮಾಡಬಹುದು ಅಂತ ಹೇಳುತ್ತೆ.
ಹ್ಮ್
not only that, ಇಡೀ ದೇಶದಲ್ಲಿ ಎಲ್ಲಾ ಯಾವುದೇ ರಾಜ್ಯದಲ್ಲಿ ಹೋಗಿ ಇವರು ಮಾಡಬಹುದು ಅಂತ ಹೇಳುತ್ತೆ.
ಹ್ಮ್ ಹ್ಮ್
that means ಕೃಷಿ ಮಾರುಕಟ್ಟೆ ವಿಷಯ ಸಂಪೂರ್ಣವಾಗಿ ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರ್ತಕ್ಕಂಥ state subject, Article two forty six of the Indian Constitution ಪ್ರಕಾರ.
hmm ಹ್ಮ್
But this central government is undermining that. They are ಏನೋ riding over the states rights.
ಹ್ಮ್
ಅದ್ರ ಜೊತೆಗೆ ಏನು ರಾಜ್ಯ ಸರ್ಕಾರಗಳು ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಎ ಪಿ ಎಂ ಸಿಗಳಿದ್ದಾವೆ, ಎ ಪಿ ಎಂ ಸಿಗಳಿಗೆ ಯಾವುದೇ ರೋಲ್ ಇಲ್ಲದೆ ಇದ್ದಂಗೆ ಮಾಡ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಈಗ ಯಾವ್ದಾದ್ರು ಮಲ್ಟಿನ್ಯಾಷನಲ್ ಕಂಪನಿ ಹೋಗ್ಬಿಟ್ಟು
ಹ್ಮ್
ಹೋಲ್ಸೇಲ್ ದರದಲ್ಲಿ ಪ್ರೈವೇಟ್ನವರು
ಹ್ಮ್ ಹ್ಮ್
ರೈತರ ಮನೆ ಬಾಗಿಲಲ್ಲೇ ಅವರ ಉತ್ಪನ್ನಗಳನ್ನು ಖರೀದಿ ಮಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆದ್ರೆ what are the role of A P M C, A P M C yards, traditional marketing system ಇವೆಲ್ಲ ಹೋಗುತ್ತೆ.
ಹ್ಮ್ hmm hmm
ಇದ್ರ ಜೊತೆ ಏನ್ ಮಾಡಿದ್ದಾರೆ, ಈ ಪ್ರೈವೇಟ್ ನಲ್ಲಿ ಖರೀದಿ ಮಾಡಬೇಕು ಅಂತ ಮಾಡಿರೋದ್ರಿಂದ ಆಲ್ರೆಡಿ this Ambani, Adani ಇವರೆಲ್ಲರೂ, ರಿಲಯನ್ಸ್ ಇಂಡಸ್ಟ್ರೀಸ್ ಅವರೆಲ್ಲರೂ ಕೂಡ ಹರಿಯಾಣದಲ್ಲಿ, ಹರಿಯಾಣದ ಸಿರ್ಸಾದಲ್ಲಿ, ಪಂಜಾಬ್ನ ಲೂಧಿಯಾನದಲ್ಲಿ
ಹ್ಮ್ ಹ್ಮ್ ಹ್ಮ್
ಸಾವಿರಾರು ಎಕರೆಗಳಲ್ಲಿ ವೇರ್ ಹೌಸ್ ಗಳನ್ನು ಕಟ್ಕೊಂಡು ರೈಲ್ವೆ ಟ್ರ್ಯಾಕ್ ಗಳನ್ನ ಹಾಕಿಸ್ಕೊಂಡ್ಬಿಟ್ಟವ್ರೆ.
ಓಹೋ
ಓಕೆ,
ಹಾ ಹಾ ಹಾ
ಆ ರೈಲ್ವೆ ಟ್ರ್ಯಾಕ್ ಗಳನ್ನ ಹಾಕ್ಸ್ಕೊಂಡು ಈಗ ಏನು ಅಂತ ಹೇಳಿದ್ರೆ, ಇವರು ಎಲ್ಲಾರ ಮನೆ ಬಾಗಿಲಿಗೆ ಹೋಗಿ ರೈತ ಉತ್ಪನ್ನವನ್ನ ಅವ್ರ ಮನೆ ಬಾಗಿಲಲ್ಲಿ ಸುಗ್ಗಿ ಕಾಲದಲ್ಲಿ ಸಂಗ್ರಹ ಮಾಡ್ತಾರೆ.
ಹ್ಮ್
ಕಡಿಮೆ ಕಾಸಲ್ಲಿ ಸಂಗ್ರಹ ಮಾಡಬಹುದು, ಅಥವಾ ಒಂದಷ್ಟು ಹೆಚ್ಚಿನ ಆಸೆ ತೋರಿಸಿ ಎಲ್ಲ ಉತ್ಪನ್ನಗಳನ್ನು ಖರೀದಿ ಮಾಡಬಹುದು ಇವರು.
ಹ್ಮ್
ಆ ರೀತಿ ಖರೀದಿ ಮಾಡೋದನ್ನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, they are going to value addition ಮಾಡ್ತಾರೆ ಅದಕ್ಕೆ. ಅಂದ್ರೆ ಅದನ್ನ ಸಂಸ್ಕರಣೆ ಮಾಡಿ ಅದಕ್ಕೆ ಬೇಕಾದಂತ ಬಣ್ಣ ಕಟ್ತಾರೆ.
ಹ್ಮ್
ಬಣ್ಣ ಕಟ್ಟಿ ಒಂದ್ ರೀತಿ ಕಂಟ್ರೋಲ್ಡ್ ಮ್ಯಾನರ್ ಅಲ್ಲಿ they are going to release to the market.
Hmm hmm
ಅಂದ್ರೆ
ಆನ್ ಹೈ ಕಾಸ್ಟ್.
ಸುಗ್ಗಿ ಕಾಲದಲ್ಲಿ ಎಲ್ಲವನ್ನೂ ಸಂಗ್ರಹ ಮಾಡಿ ಇಟ್ಕೊಂಡು bypassing the A P M Cs, bypassing the state governments, bypassing the state procurement policies ಎಲ್ಲವನ್ನು ಮಾಡಿ
ಹ್ಮ್ hmm ಹಾ
ಅವ್ರು ಇಡೀ ದೇಶದಲ್ಲಿ ಈ ರೀತಿ ಸಂಗ್ರಹ ಮಾಡಿ ಇಟ್ಕೊಂಡು ಮಾರುಕಟ್ಟೆಯಲ್ಲಿ ಅಭಾವವನ್ನು ಸೃಷ್ಟಿ ಮಾಡಿ
Nothing but black market.
Hundred percent they are. ಅದಕ್ಕೆ ಅವರು ಸಾವಿರಾರು ಎಕರೆನಲ್ಲಿ ವೇರ್ ಹೌಸ್ಗಳನ್ನು ಕಟ್ಕೊಂಡಿದ್ದಾರೆ, ರೈಲ್ವೆ ಟ್ರ್ಯಾಕ್ ಗಳನ್ನ ಹಾಕ್ಸ್ಕೊಬಿಡ್ತಾರೆ ಅವರು.
ಹ್ಮ್ ಹ್ಮ್
ಚೀಪ್ ಕೊಂಡ್ಕೊಳ್ಳೋದು, ಅದನ್ನ ವ್ಯಾಲ್ಯೂ ಅಡಿಷನ್ ಮಾಡೋದು, ಪ್ಯಾಕೆಟಿಂಗ್ ಮಾಡೋದು, ದುಬಾರಿ ದರದಲ್ಲಿ ಮತ್ತೆ ಅದನ್ನ ಗ್ರಾಹಕರಿಗೆ ತಲುಪಿಸೋದು.
ಹ್ಮ್ ಅನ್
ಇದು ಇದು ಏನ್ ಮಾಡ್ತಾ ಇದೆ ಮಾಡುತ್ತೆ ಅಂತ ಹೇಳಿದ್ರೆ, ಒಂದ್ ಕಡೆ ರೈತರನ್ನು ಬರ್ಬಾದ್ ಮಾಡುತ್ತೆ, ಅಟ್ the same time ಗ್ರಾಹಕರನ್ನು ಬರ್ಬಾದ್ ಮಾಡುತ್ತೆ.
ಹಾ ಹೌದು, ಹ್ಮ್ ಬಹು
ಹಂಗಾಗಿ ಈಗ ಎಫ್ ಪಿ ಗಳು ಮಾಡ್ತಾ ಇದಾರೆ, ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಆರ್ಗನೈಸೇಷನ್ಸ್ ಅಂತ ಮಾಡ್ತಾ ಇದಾರೆ.
ಹ್ಮ್
ಈ ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಆರ್ಗನೈಸೇಷನ್ಸ್ ಕೆಲಸ ಏನು ಅಂತ ಹೇಳಿದ್ರೆ, ಈ ದಲ್ಲಾಳಿ ಕೆಲಸ,
ಹಾ ಹಾ
ರೈತರಿಂದ ಕೃಷಿ ಉತ್ಪನ್ನಗಳನ್ನ ಖರೀದಿ ಮಾಡಿ ಅಥವಾ ಅದಕ್ಕೆ ಬಹುರಾಷ್ಟ್ರೀಯ ಕಂಪನಿಗಳು, ದೇಶೀಯ ಮತ್ತು ಬಹು ವಿದೇಶದ ಬಹುರಾಷ್ಟ್ರೀಯ ಕಂಪನಿಗಳು ಅದನ್ನ ಖರೀದಿ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನು ನಿರ್ಮಾಣ ಮಾಡೋದು.
ಹ್ಮ್
ಇದು ಹಿಂಗೆ ನಮ್ಮ ಎಲ್ಲಾ ಆಹಾರ ಉತ್ಪನ್ನಗಳು, ತೋಟಗಾರಿಕೆ ಬೆಳೆಗಳು, ಈ ತರದ ರೈತರ ಉತ್ಪನ್ನಗಳೆಲ್ಲವನ್ನು ಇವರು ಸ್ಟೋರ್ ಮಾಡಿ ಸ್ಟಾಕ್ ಮಾಡಿ ಇಟ್ಕೊಂಡ್ಬಿಟ್ರೆ, ಕಲೆಕ್ಟ್ ಮಾಡಿ, then it will disturb your food security itself.
Yes yes Food Security Act waste, green revolution waste.
They are it is going to make everything waste.
ಹಾ ಹಾ ಹ್ಮ್
ಆದ್ರಿಂದ ಈ ನ್ಯಾಷನಲ್ ಪ್ಲಾಟ್ಫಾರ್ಮ್ ಇದೇನಿದೆ ಏನು National Policy Framework on Agriculture Marketing, N P F M,
ಹ್ಮ್ hmm hmm
this is more dangerous for the farmers and agriculture.
hmm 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 so ಇದು ಹ್ಮ್ ಹ್ಮ್
ಇದರ ವಿರುದ್ಧ ದೊಡ್ಡ ಮಟ್ಟದ ಪ್ರತಿಭಟನೆಗಳು, ಆಂದೋಲನಗಳು ನಡೀಬೇಕು.
ಹ್ಮ್ ಇದು ಬಹು ಬಹುತೇಕ ಬಹುತೇಕ ಇದು ಜನರಿಗೆ ಗೊತ್ತಿಲ್ವಾ ಗೊತ್ತಿಲ್ಲ ಇದು.
ಅದರಿಂದ ಅಲ್ಲ, ಈಗ ಮೋದಿ ಸರ್ಕಾರ ಮಾಡ್ತಾ ಇರೋದು ಜನರಿಗೆ ಏನು ಗೊತ್ತಿಲ್ಲ.
ಹಾ ಹಾ
ಯಾಕೆಂದ್ರೆ ಜನರು ಗೊತ್ತಾಗಂಗ ಅವರು ಬಿಡಲ್ಲ.
ಹಾ
ಈಗ ಫಾರ್ ಎಕ್ಸಾಂಪಲ್ ಈಗ ನೋಡಿ, last year two thousand twenty three twenty four ಅಲ್ಲಿ ಓವರ್ ಆಲ್ ಇಡೀ ದೇಶದ ಎಲ್ಲಾ ರಾಜಕೀಯ ಪಕ್ಷಗಳಿಗೆ ಎರಡ್ ಸಾವಿರದ ಎಂಟುನೂರು ಚಿಲ್ಲರೆ ಕೋಟಿ ರೂಪಾಯಿನಷ್ಟು ಡೊನೇಷನ್ಸ್ ಬಂದಿದೆ.
ಹ್ಮ್
Out of that nearly two thousand six hundred crores to B J P.
Hmm.
Is it donation or bribery?
Bribe, directly bribe, bribe. ಹಾ ಹಾ.
ಹಾಗಾಗಿ in which media it has been discussed and debated?
ಹಾ ಹಾ.
It's not very serious thing.
Hmm hmm
In a ಒಂದು ಪಾರ್ಲಿಮೆಂಟರಿ ಡೆಮಾಕ್ರೆಟಿಕ್ ಸಿಸ್ಟಮ್ ಒಳಗಡೆ ಯಾವುದೋ ಒಂದು ರಾಜಕೀಯ ಪಕ್ಷಕ್ಕೆ ಅನ್ಕಂಟ್ರೋಲ್ಡ್ ಆಗಿ ಮೂರ್ ಸಾವಿರ ಕೋಟಿ, ಐದ್ ಸಾವಿರ ಕೋಟಿ, it is an accounted donation.
ಹ್ಮ್ Hmm
Unaccounted ಇನ್ ಎಷ್ಟು ಲಕ್ಷ, ಎಷ್ಟು ಸಾವಿರ ಕೋಟಿ ಇದೆ ಗೊತ್ತಿಲ್ಲ ನಮ್ಗೆ.
ಹ್ಮ್ ಹ್ಮ್
How other political parties can compete and defeat this B J P?
ಹ್ಮ್
ಅದರಿಂದ ಬಿಜೆಪಿ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ದೇಶದ ಜನಕ್ಕೆ ಯಾವುದೂ ಗೊತ್ತಾಗ್ಲಿಕ್ಕೆ ಈ ಬಿಜೆಪಿ ಮತ್ತು ಈ ದೇಶದ ಕಾರ್ಪೊರೇಟ್ ಕಂಟ್ರೋಲ್ ಮಾಡ್ತಾ ಇರ್ತಕ್ಕಂಥ ಮೀಡಿಯಾಗಳು ಕೊಡ್ತಾ ಇಲ್ಲ.
ಹ್ಮ್
ನಾನು ಮೊನ್ನೆ ನಿಮ್ಗೆ ಚರ್ಚೆ ಹೇಳಿದಂಗೆ what about this Waqf Act?
Hmm
Waqf Act is the same.
Hmm
It is nothing to do with controlling ಏನೋ ಸ್ಟ್ರೀಮ್ ಲೈನಿಂಗ್ there irregularities.
Hmm hmm
Waqf bill ಕೂಡ ಇಡೀ ಮುಸಲ್ಮಾನರ ಏನು ಅವರ ಧಾರ್ಮಿಕ ವ್ಯಕ್ತಿಗಳು ಕೊಟ್ಟಿರ್ತಕ್ಕಂಥ, ಡೊನೇಟ್ ಮಾಡಿರ್ತಕ್ಕಂಥ ಆಸ್ತಿಗಳಿದೆ, ಅದನ್ನ ಕೊಳ್ಳೆ ಹೊಡಿಲಿಕ್ಕೆ ತಂದಿರೋ ಕಾಯ್ದೆ ಅದು.
ಹ್ಮ್ ಹ್ಮ್
ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ.
ಹ್ಮ್ ಹ್ಮ್
Even that ignorance of the those cabinet ministers,
hmm
Kiren Rijiju and that Nirmala Sitharaman, they don't know the difference between Waqf and trust.
hmm ಹ್ಮ್ ಎರಡು ಒಂದೇ ತರ ಮಾತಾ ಎರಡು ಒಂದೇ ಅಂತ ಮಾತಾಡ್ತಾರ ಅವರು.
That ah, that Rijiju is speaking in the same language that the trusts are similar to that Waqf.
Hmm hmm
ಅಂದ್ರೆ this is the ignorance, this is the nonsense.
Hmm hmm
In where it is being debated.
Hmm hmm
ಹಾಗಾಗಿ there are many things to debate, but unfortunately no media is been involving such kind of discussions.
hmm hmm Hmm
ಅದರಿಂದ whether it is national framework on cooperative marketing policy or any of this petroleum products ಬೆಲೆ ಏರಿಕೆ ಇರ್ಬೋದು, ಇದ್ರ ಯಾವುದ್ರ ವಿರುದ್ಧ ಕೂಡ ಜನ ಯಾಕೆ ಮಾತಾಡ್ತಾ ಇಲ್ಲ ಅಂತಂದ್ರೆ because the medias are not talking.
hmm ಹ್ಮ್
Medias will not talk because they are all medias are corporate medias. Modi policies are pro corporate policies.
Hmm
ಹಂಗಾಗಿ it is the clear corporate communal nexus.
Hmm so ಈಗ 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 ಸಾಧ್ಯವಾದಷ್ಟು ಈಗ ನಾವು ಕೂಗಿ ಹೇಳ್ತಾ ಇರ್ತೀವಿ, ಮಾತನಾಡ್ತಾ ಇರ್ತೀವಿ. ಈಗ ಜನಕ್ಕೆ ಈಗ ಅದ್ರಲ್ಲೂ ಅದ್ರಲ್ಲೂ ರೈತರಿಗೆ ಅರಿವು ಬಂದು ಈಗ ಮುಂದಿನ ದಾರಿ ಏನ್ ಸರ್ ಈ ಒಂದು ಕ್ಲಚಸ್ ಇಂದ, ಅಂದ್ರೆ ಮಲ್ಟಿ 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 ಕಂಪನಿಗಳು ಎಂ ಎನ್ ಸಿ.
ಅಲ್ಲ, ಈಗ ಮುಂದಿನ ದಾರಿ ಮುಂದಿನ ದಾರಿ ಏನಿದು ರಹದಾರಿ ಅಂತ ಏನಿಲ್ಲ, ಸಾಕಷ್ಟು ಕಲ್ಲು ಮುಳ್ಳುಗಳ ದಾರಿ ಇದೆ.
ಹ್ಮ್ ಹಾ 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 ಹ್ಮ್ ಹ್ಮ್ ಹ್ಮ್
ಜನ ಇದ್ರ ಬಗ್ಗೆ ಎಲ್ಲ ಮಾತಾಡೋಕಿಲ್ದಂಗೆ, ಯೋಚನೆ ಮಾಡೋಕಿಲ್ದಂಗೆ ಅವರ ಮೈಂಡ್ ಗಳನ್ನ ಬ್ಲಾಕ್ ಮಾಡಲಾಗಿದೆ, ಬ್ಲಾಂಕ್ ಮಾಡಲಾಗಿದೆ.
ಹ್ಮ್
ಹಂಗಾಗಿ ಆದ್ರೂ ದಿನ ಸ- ಕತ್ಲೆ ಆಗಿರುವಾಗ್ಲೂ ನಾಳೆ ಸೂರ್ಯ ಹುಟ್ಟುತ್ತೆ ಅನ್ನುವಂತ ಆಶಾಭಾವನೆಯಲ್ಲಿ ನಾವೆಲ್ಲರೂ ಬೆಳಕು ಅರ್ಧೇ ಹರಿಯುತ್ತೆ ಅಂತ ಅಮಾವಾಸ್ಯೆ ಕತ್ಲೆ ಆದ್ರೂ ಅನ್ನೋ ಆಶಾಭಾವನೆಯಲ್ಲಿ ಕೆಲಸ ಮಾಡೋಣ, ಇವ್ರನ್ನ ಸೋಲ್ಸೋಣ.
ಹ್ಮ್ Yes sir, yes. Thank you sir, ಮಾತನಾಡಕ್ಕೆ ಧನ್ಯವಾದ ಸರ್, ನಮಸ್ಕಾರ.
Okay, thank you sir, thank you thank you.
Xi'an ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.